ಬಾರಣಿ ಹಸಮಲೆಗೆ ಮದುವೆ ಆದರೆ ರಾತ್ರಿಯೇ ಮೆರವಣಿಗೆ, ನಡಿ ನಡಿ ಮೆಲ್ಲಗೆ ದುಂಡು ದುಂಡು ಮಲ್ಲಿಗೆ, ಅಂಜದ ಗುಂಡಿಗೆ ಜೋಡಿಯಾಗ ಮೆಲ್ಲಗೆ.
ಇದ್ರ ಕೈಯಾಗ ತಿಕ್ಕ ತೆಮ್ಮ ಹತ್ತೈತಿ ಮಾರ. ಹೇ ದೇವ ಪರಮಾತ್ಮ,
ಈಗಲಾದರೂ ತರುಣೆ ಬೆತ್ತೆ ಈ ತರುಣನ ಮೇಲೆ. ನೀ ಯಾಕೆ ತಿಂತಿ ಮಾತ್ಯಪ್ಪ? ನಿನಗರ ತೊಡಿ ಮೇಲೆ ಒಂದು ಪೀಸ, ಜಡಿ ಮೇಲೆ ಒಂದು ಪೀಸ. ಪಾರ್ವತಿ ಬನೆ ತನಕ ಹೋದ್ರ ಗಂಗಾನ್ ಲವ್ ಮಾತೆ, ಗಂಗಾ ಬನೆ ತನಕ ಹೋದ್ರ ಪಾರ್ವತಿನ ಲವ್ ಮಾತೆ. ನನಗೂ ಯಾವ್ದು ಕೊತ್ತಿ ಕರ್ರಿ ಒಂದು ತುದ್ದಾಗಲ್ಲೋ ಮಾರ.
ಆಕೆ ತಿಲ್ಪಿನ ಓದಿದ್ರ ಬರೇ ಪದ ಪದ ಬದಿತಾಳ, ಬದ್ರ ಮನ್ಯಾನ ಹುದುಗಿದ್ರ ಇರಳಕ್ಕ ಕಣ್ಣ ಮುಗಿಲೆ ನೇಟದಳ, ಗಿದ್ದಂಗ ಪಾದದಳ. ಬ ಈಕಿನ ತಿಳಿ ಗುದಿನ ಮದುವೆ ಆಗಿ ಸೈಕಲ್ ಮೇಲೆ ಪಾರನ ತೂರ ಕರ್ಕೊಂಡೋಗ್ಬಿಡ್ತಾನೆ. ಬಾ ಪ್ರಿಯತಮೆ ತದಕ್ಕೆ ಬಂದದ್ದಾಯ್ತು. ಬಂದು ಬಿಗಿದಪ್ಪಿಕೊಂದು ನಾಯಿಗತಿ ಲೊತ್ತ ಲೊತ್ತ ಬೆಲ್ಲ ಕೊದ ಬಾ ಪ್ರಿಯತಮೆ. ಹಂಗ್ಯಾಕ ತೂದಲ ಬಿತ್ಕೊಂಬಂದೆ ತಂದಂಗ ತುರ್ಬಾ ಕೊಂಬರ್ರೋಗವೆ ತುರ್ಬಾ ಕೊಂಬರ್ರೋಗ ಬದ್ದ ಮನ್ಯಾಗ ತ್ಯಾನ್ಯಾರ ಇರ್ಲಿಕ್ಕ ಹಿಂಗ ಅಕ್ಕ ನೋಡಿವು. ಹಿಂಗ್ಯಾಕ ನೀನು ಯಾರನಾರ ಸಾಯ್ ಒದ್ಯಾಕವ ನೀ ಅಲ್ಲ ಮದುವೆ ಆಯ್ತ.
ಏ
B C
E F G I J K L M N O P.
ತಡಬೇಡ, ನನಗ ಗಂಡ ಬೇಕಾಗೈತಿ.
ಮತ್ತು ನಾ ಯಾರ ದಂಡ ಪಿಂಡನೆ? ನಾನು ಮದುವೆ ಆಗಲೆಂದು ಮಲ್ಲಿಗೆ ಮಾಲೆಯನ್ನು ಹಾಕಿಕೊಂಡು ಬಂದಿರುವೆ.
ಬಾ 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 ಬಾ.
ದೂದೆ ದೂದೆ ಹೌದಲ್ಲ ನೀನು ದೂದೆ
ಅಲ್ಲ ಮಗ್ಗಲ ಮನಿ ಮಲ್ಲವ
ಮತ್ತ ಆರು
ಅಲ ಇದು ಆ ಇವ್ರ ಜೊತೆ ಪೋಳ
ಅಂತ.
ಅವ್ರ ತಂಗಿನ ಕಾಣಕತ್ತೀನಿ ನೋಡುವಿನಿ.
ಯಾವ ನೀ ಯಾರ ಗಾಂಧ ಬೇಕ ಗಾಂಧ ಬೇಕಂತ ಬಾವಿಗೆ ಬಿದ್ದ ತಾತೆ ನಿನಗಂಕರು ಗಾಂಧ ತೆಗಲಿಲ್ಲ. ನಾ ಏನ್ ಮಾದಿನ ಯಾವ ಯಾವ ನಂದು ಇವತ್ತ ಗುದಿ ದೋದಿ ಮದುವೆ ಐತಿ, ಟೈಮುಗುತ್ತನು. ನಮ್ಮ ಅಪ್ಪ ಇದ್ರ ಮಂತ್ರ ಹೇಳ್ಯಾರ ನೀನು ಓಡಿಸ್ತಿದ್ದ. ಈಗ ಏನಾಗಿಲ್ಲ, ದಸ ರೂಪಾಯಿ ತಗೋ ತುರು ತುರು ತಿನ್ಕೋತ ಸುಮ್ಮನೆ ಹೋಗಿ.
ಬಾ
ನಾವಲ್ಲ ತುರು ತುರು ತಿನ್ಕೋತ ಸುಮ್ಮನೆ.
ಬಾ.
ಏ ಏನ್ ಅಸಹ್ಯ ಮಾತಾಡ್ತಾವ, ಹೋಗ ಬಾಯಿ ತೊಳ್ಕೊ ಹೋಗಂತಾನ. ಏನ ಹಂಗೆಲ್ಲ ಬಾ ಬಾ ಅಂದ್ರ ಮಂದಿ ಗಂಡಸರಿಗೆ ಹೇಳಾರ ಕೇಳಾರ ಅದಾರಿಲ್ಲ ನಿನಗ. ಹ್ಞೂ ಸಭ್ಯಸ್ಥರು ಊರೈತಿದು. ಹಂಗ ಬಾ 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 ಅಂದ್ರ ಹಿಂಗೆಲ್ಲ ಕರಿಬಾರ್ದು ಅವಿ. ಅವು ಎಲ್ಲ ಅವು ಬ್ಯಾರೆ ಅಕ್ಕವು
ಬ್ಯಾಡ.
ನಮ್ಮ ಚರ್ಮಕ್ಕೂ ಹತ್ತಂಗಿಲ್ಲ ಅವು. ಬಡದಿತ್ತು ಹಣ್ಣಂಗೆ ಬಡಿ ಇರ್ಲಿಲ್ಲ ಅಂದ್ರೆ ಸುಮ್ ಬಚ್ಚಾರ ಕೊಡ್ತೀವಿ ಸಿರೋಳಕ್ ನಡಿ. ಆಯ್ತು
ಏನೋ ಮದುವೆ ಆಗ್ಲಿ ಅದನ್ನ.
ಯಾರು ನಾವಲ್ಲಪ್ಪ. ಏ ಯಾವತ್ತು ಬಂದು ಏನು ಕೂತಲೇನ ನಾವಲ್ಲಪ್ಪ.
ಮತ್ತೆ ಈಗ ಯಾಕ ಮತ್ತೆ ಇಲ್ಲಿ ಎದಕ್ ಬಂದಿದ್ಲಿ
ನಮ್ಮ ನಾನ ಅಕ್ಕಾಗ ಉಪ್ಪಿಟ್ಟು ಮಾಡತ್ ಹೇಳಕ್ ಬಂದಿದ್ದೆ. ನಾವಲ್ಲಪ್ಪ, ನಮ್ಮ ಮಮ್ಮಿ ಬೇಯ್ತಾಳ, ನಮ್ಮ ಅಂತಮ್ರ ಭಾಳ ಮಂದಿ ಜಗಳಾಡ್ತಾರ ಮಾತ.
ಬಾ,
ಯಾಕ ಅಸಹ್ಯ ಮಾತಾಡ್ಬೇಡ.
ಇದ್ರು? ಏ
ಗಂಡ ಬೇಕಾಗೇನ್ ಬಾ, ಮದುವೆ ಆಗ್ತೀನಿ ಬಾ.
ನೀ ಒಟ್ಟ ಟೆನ್ಷನ್ ತಗೋಬೇಡ, ಬೇಕಾದಷ್ಟು ಖರ್ಚು ಬರ್ಲೇವಿ. ಕಿಲ್ಲಿಕ್ ಕಿಲ್ಲಿಕ್ ಅದ ನಮ್ ಕಡೆ. ಒಟ್ಟ ಹಾರ್ನ ಹೊಡ್ಕೊತ ಬಂದಂದ್ರ ಅಗದಿ ಇದು ಬಂದಂಗ ಬರ್ತಾನ ಟವರಸ್ ಕುರಿ ಮಾಳ್ಯಾನ್ ಕೊಟ್ಟು ಮದುವೆ ಮಾಡ್ತೀನಿ.
ಬಾ
ಕಣ್ಣ ಕಾಣುವಲ್ಲ, ಎಲ್ಲಿ ನೋಡ್ದೆ ಕೂದ್ಲ ಕಾಣತಾವು.
ಮದುವೆ ಆಗ್ತೈತಿ ಬಾ.
ಏ ಮದ್ವೆ ಆಗ್ಬಿಡು ಆಗ್ಬಿಡು ಮಾರಾಯ.
ಯಾರು
ಬಾ
ಅಲ್ಲಿ ಅದಾನಲ್ಲಿ ಯಾವ ಎಡ್ಕೊಂಬ ಅಲ್ಲಿ ಈಕೆ ಬಡದ ಸಾಯ ಹೊತ್ತಿತಾಳಲ್ಲಿ ನಮ್ಮ
ಬಾ
ಬಂದ ಅಪ್ಪಿ ಬಾ ಕೂಸ, ನಂದೇನ ಕೂಸ ಕೊಡಿ ನನ್ನ. ನಿಮ್ಮ ಟೂತ್ ಪೇಸ್ಟ್ನಲ್ಲಿ ಉಪ್ಪು ಇದೆ?
ಹಸಿ ಮೆಣಸಿಕಾಯಿ ಐತೆ.
ಓ, ಅದು ಇದೆ.
ಹಾ
ಒಳ್ಳೇದು ಒಳ್ಳೇದು.
ಕೊಡ ಅಲ್ಲ ಯಾರು ಕೊಡತ್ತಾರ ನಾವು.
ಬಾಪಿ, ಇದೀಗ ಬಂದೆಯಾ? ಅಲ್ಲಿ ಹೋಗಲ್ಲಿ ನಮ್ಮ ಸಮಸ್ಯೆ ಸೌಕರ್ಯ ಕೂತಿದ್ದಾರೆ, ಮಾತಾಡಿಸಿಕೊಂಡು ಬಾ. ಅಲ್ಲಿ ಅಲ್ಲಿ ಮಹಾಪ್ರಭು ನೀವೇನು ಇಲ್ಲಿ?
ಅಲ್ಲಿ ಅಲ್ಲ ಅಲ್ಲಿ ಅಲ್ಲಿ ಅವ್ರು ಕರೆಯತ್ತಾರ, ಅಲ್ಲಿ ಕರೆಯತ್ತಾರ.
ಲಿಂಗಪ್ಪ ಲಿಂಗಪ್ಪ ಯಾವ್ದಕ್ಕಾರ ಆದ ಮಕ್ಕಳ ಮರಿ ಆಗ.
ಯಾರನ್ನಾರ ನೀರ್ ಹಿಡ್ದಿ ಈ ದೆವ್ವ ಮನ್ಯಾಗ ಇಟ್ಕೊಂಡು ಆಟ ಆಡಾಕತ್ತಿ ಎಲ್ಲಿ ಮಗನ? ಏಯ್ ಚಪ್ಪಲ್ ಯಾಕ
ಏ ಏ ಹಸಿ ತುಳ್ದಿವು, ಒಣ ತುಳ್ದಿವು, ಇಲ್ಲೇ ಬಂದೈತೆನ ಅದು.
ಚಪ್ಪಲ್ ಯಾಕ್ರಿ ಇವನ?
ಇವ್ಯಾಕ ತೆಪ್ಪಲ್ಲ?
ಓ ಎದಕ್ಕಿವ ಯಾರನ
ಹೊಡಿ ನನಗ.
ಲೇ
ಮತ್ ಹೊಡಿ ಅನ್ಲ.
ಹೊಡಿಯ ನನ್ನ ಒತ್ತದ ಬಿದ್ದುದ. ಹಿರಿಮಂತ್ಯರಂದ್ರ ಯಾರು?
ಯಾರು?
ಹಿರಿಮಂತ್ಯರಂದ್ರ ತಾಕ್ತಾತ ದೇವ್ರ ತಾಮಾನ.
ಏ ದೇವರ ಸಮಾನ.
ನಮ್ ಬಾಯಿ ತೂದಿಲ್ಲ ಬಿದು ಮರ್ರೆ. ಅದ ಹಿಂಗಾತ್ ಹಿಂಗ ಹೋಗಕ ತ್ವಾಮಾನ ಹಾಕತ್ ಅಂತದ್ರೊಳಗೆ ಹಿರಿಮಂತ್ಯರ್ನ ಅತ್ತ ಒಳ ಮಾಡಿ ಅವ್ರ ತೆಪ್ಪಲ್ ತಗೊಂಡ್ ಅವ್ರ
ಆಟ ಸ್ಪೀಡ್ ಬಡ್ದಲ್ಲ, ಆಟ ಸ್ಪೀಡ್ ಬಡ್ದಲ್ಲಪ್ಪ, ಬರೀ ಇಟ್ಟ ಬಡ್ದಲ್ಲ
ನೀ ತುಳು ತುಳ ಎಲ್ ಬದ ನಾನ ಓದಿನಿ, ನೀ ತರ್ರೆ ತರ್ರೆ ಅತ್ತ ಒಳ ಮಾಡಿ ನಿಮ್ಮಪ್ಪ ಮಾಡಿದ ಕರ್ ಬಸದಿಕ್ಕೆ ಬಸದಿಕ್ಕೆ ಬಸಗಿತ್ತಿಗೆತ್ತಿಗೆ ಅಲ್ಲ ಮದ್ವೆ ಆಗುನತ್ತ ಕರಿತಾಳ, ದೇವ್ ಬಂದು ಕಪದ ಪದ ಪದ.
ದೆವ್ವ ಇಟ್ಕೊಂಡ್.
ನೋದಿಲ್ಲಿ ನನ್ನ ಮೌಲಾದಿ ಗಂತ ಕಿತ್ತು ಹೋಗಂಗ್ ಗೊತ್ತ.
ರೊಕ್ಕರೆ ಉಳ್ದೂಲ
ಆಗಾರ ಹೇಳ್ಬೇಕಿಲ್ಲಲೇ, ನಾಳೆಗಾರ ಬತ್ತಿದ್ ಇವತ್ತು ದೆವ್ವ ಐತೆ ಅಂದಿದ್ರನ್ನ ಬದಸ್ಕೊಳ್ಳ ಕರ್ಕೊಂಡ್ ಹೋಗ್ಬೇಕಿಲ್ಲ.
ಯಾಕ? ಏ ಮೂರ್ ದಿವ್ಸ ಆತ್ ಹಂಗ ಮಾಡಾಕತ್ತಾಳು.
ಮೂರು ಮುಂದಿತ್ತು ಮಾತಿದ್ರು.
ಏಯ್ ಏನದ?
ಅದು ಹೋಮ ಹೋಮ ಅವನ ಮಾದೆ ತೊದ್ದು ಮಾತಿದ್ರು, ದೆವ್ವನ ಬಿತ್ತು ಹೊಕ್ಕಿತ್ತು ಅದು.
ಓ
ಲಗ್ನ ಬೇಕಾಗಿತ್ತು ಆಕಿಗೆ.
ಯಾರಿಗೆ? ಅಕ್ಕಾಗ.
ಏಯ್ ಅಕ್ಕ,
ನಾ ಬಾಲ್ಯಪ್ಪ.
ನಿನ್ನ ಕಾಲು ಬೀಳ್ತಾನ ಮಾಡ್ಕೋರು.
ಏ ನೀ ಕಾಲ್ ಬಿತ್ತ ನಂದು ಬದ್ಯಾಗ ಬಿದ್ದ ತೀಪಿದ್ರು
ಏ
ಏ
ಕಾಲಾನ ಹಬ್ಬತ್ತು ಮರ
ಹಾ
ಬಿಡಿಸಿ ಹೇಳುವ ಮಾರಾಯ.
ತೀಪಿದ್ರು ಅಲ್ಲ ಕುದ್ದಿನರ ಕುಂತಿನರ ಆದ್ರ ದೇವನ ಅದಾವು. ಇದು ಹೇಳಿ ಕೇಳಿ ತಿರೋಳ ದೆವ್ ಇದು. ನಾಳೆ ನಾ ಪಸ್ನಾಯ್ತದಾಗ ಏನು ಮಾತಲಾರ್ದ ಹ್ಯಾ ಹ್ಞೂ ಅನ್ಬೇಕು. ಏನ್ ಮಾತಾಕತ್ತಾನ ತಿಡಿ ಊರ್ನ ಬೆಳಕಿಂದಾಗ ಹನಿಕಾಯ್ಕತ್ತು. ನಾವ್ ಅಲ್ಯಪ್ಪ ವಾತ ವಾಲ್ಯ
ಏ ಮಾಡ್ಕೋ ಮಾಡ್ಕೋ.
ಬಾ, ನೀ ಗಂಡಸರ್ ಹೌದಲ್ಲೋ?
ಅಲ್ಲಕ್ಕ, ನಾ ಪಕ್ಕ ಸೌದತ್ತಿ ಚಾಪ
ಏಯ್
ಅಂದ್ರ
ಪಕ್ಕ ಆಧಾರ್ ಕಾರ್ಡ್ ಇಲ್ದವ.
ಎಲ್ಲಿ ಕಾನೆ ಎಲ್ಲಿ ಕಾನೆ ಎಲ್ಲವ್ವ ನಿನ್ನ ಎಲ್ಲಿ ಕಾನೆ ಎಲ್ಲಿ ಕಾನೆ ಬಾಳ ಮಂದಿ ಮೆತ್ತಲ ಮಾಡಿದೆ ನನ್ನವ್ವ ನಿನ್ನ ಎಲ್ಲಿ ಕಾನೆ ಎಲ್ಲಿ ಕಾನೆ.
ಸೇಮ್ ನೋಡವಿ, ಎಟ್ಟರ ಟ್ರೈನಿಂಗ್ ಆಗಿದ್ದಿತ್ತ ಅಯ್ಯವ್ವ ನೀನು. ಆದ್ರೂ ಭಾಳ ವಾಜ್ಯ ಇದ್ದೇವ, ನಿನ್ ಜೋಡಿ ಪಾತ್ರ ಮಾಡಕತ್ತೇವಲ್ಲ ನಾವು ಭಾಳ ವಾಜ್ಯ.
ಅಕ್ಕಿ ಇಲ್ಲ ಗಂಡ್ಸ್ ಹೌದಲ್ಲ, ಮತ್ತೆ ಏನ್ ನೀನು
ಇಲ್ಲ ಅಲ್ಲ, ಒಟ್ಟ ನಂದು ಆಧಾರ್ ಕಾರ್ಡ ಕಳ್ದತ್ತ.
ಆಧಾರ್ ಕಾರ್ಡ್ ಕರೀತಾವ
ನೀ ಸದ್
ಮಕ್ಕಳ ಮಕ್ಕಳ ಕಾರ್ಡ್ ಬಂದಿಲ್ಲ ಇನ್ನ?
ಎಲ್ಲಿದೇವ ತಾಯಿ ಕಾರ್ಡ್ ಮಾಡ್ಸಕ್ ಕೊಟ್ರೆ ಇನ್ನೊಂದು ಸಹಿ ಉಳ್ದತ್ತ ಬ್ಯಾಡ.
ಹೇಗಪ್ಪ.
ಒತ್ತ ನೀವು ಕರೆ ಮಾಡಿದ ಚಂದಾದಾರರು ಸ್ವಿಚ್ ಆಫ್ ಆಗಿದ್ದಾರೆ.
ಹಾ, ಬ್ಯಾಟ್ ಬ್ಯಾಟ್ರಿನ ತಿರುಗಿ ಹಾಕಿದ ಅವ.
ಅಂದ್ರ ನೀವು ಅಲ್ಲಿಗ ಆಯ್ತು ಬಿಡ ನೀನು.
ಅಂದ್ರೆ ಹೆಂಗೆ ನಾನು ಹಗಲಿ ಕೊಲ್ಲಾರ ನೀವಿಬ್ರು ಕೂಡಿ ಅಣ್ಣ ದೆವ್ವತಿ ಬೇಡ ಅಂತೇಳಿ ಹೇಳತ್ತಾನವ. ಮದುವೆ ನಾ ಮದುವೆ ಆಗ್ಬೇಕಾ?
ಏ ನೀ ಮಾಡ್ಕೋರು ದುಡಿಯಾಕ ಗಾಮದಿ.
ತಾತ ವಕೀಲೇ ನೀ, ತಾತ ವಕೀಲಿ
ಹಾ ಹಾ
ಏ ಸಾಯ್ಲ್ ಹೋಗ್ಲೆ.
ಏ ನನಗೂ ಆಗಂಗಿಲ್ರಿ ಮದುವೆ ಆಗಾಕ.
ಏ ಮಾಡ್ಕೋರು, ನಿನ್ ಕಾಲು ಬೀಳ್ತೀನಿ ಮಾಡ್ಕೋರು.
ಆಗ ಏ ಬ್ಯಾಡ ಬಿಡ್ರಿ, ಬ್ಯಾಡ.
ಬಿಡು. ನಾಳೆದೊಂದು ನಾಟಕ ಮುಗಿಸ್ಕೊಂಡವ ಸಾಯಿ ಹೊಡೆದು ಹಿಂಗ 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 ಹಿಂಗ್ ಮಾಡಿ ಮಾದ್ಕೋತೆ.
ಆ ಮಾಡ್ಕೊ.
ಏ ಮಾಮ ಮಾಡ್ಕೋತಂಗಪ್ಪ ಅನ್ಸ್ಬ್ಯಾಡ ನೀ.
ಹಾ
ಫಸ್ಟ್ ಜೀವನದ ಪ್ರೀತಿ ಮಾಡಿದ ಗೌರಿ ನಾನ.
ಹಾ ಹಾ
ಸತ್ರು ಆಕಿ ಜೊತೆನ ಸಾಯ್ತನ, ಬದುಕಿರೋ ಆಕಿ ಜೊತೆನ ಬದುಕ್ತಾನ. ಅಂಜಬೇಡ ಮಾಮ, ನಾ ಮದುವೆ ಹಾಕಣ ದೇವ್ ಇರೋದ್ ಬಿಟ್ಟು ಬೆಕ್ಕಾತಿರ್ಲ ಹೋಗು.
ತಾಯಿ
ಒಪ್ಕೊಂಡಿಲ್ಲ?
ಹಾ ಒಪ್ಕೊಂಡು.
ರಿಯಲಿ?
ರಿಯಲಿ?
ಓ
ಈ ಗೀತೆ ಯಾವ ತಂತೋತಕ್ಕಾಗಿ ಈ ಗೀತೆ
ಅವ ಲಗ್ನ ಮಾಡ್ಕೊಂಡಿರ್ಕ.
ಅಂದರೆ ಈಕಿ ಮೈಯಲ್ಲಿ
ಹ್ಮ್
ಅಂದ್ರೆ ಈಕಿ ಮೈಯಲ್ಲಿ ದೆವ್ವ ಇಲ್ಲವೇ?
ಇಲ್ಲ ಇಲ್ಲ ಇಲ್ಲ,
ಅಂದರೆ ನೀವೆಲ್ಲ ಇತ್ತೋತನ ಮಾಡಿದ್ದು ಕಪಟ ನಾಟಕ ತುರು ತುರವೇ?
ನಾಟಕ.
ಹಾ ತುರು ತುರುವೆ.
ಏ ನಾಟಿಕೆ ಬರುವುದಿಲ್ಲವೇ ನಿಮ್ಮ ಮೂರು ಮಂದಿ ಹೆತ್ತ ದೆಲ್ವಕ್ಕೆ?
ಏ ದೇಶಿ ಜಲ್ಮಾನು.
ಬಾಯ್ ತುದ್ದಿಲ್ ಬಿದ್ರಿ ಹಿಂಗಾತ್ ಹಿಂಗ್ ಬರೋಕ ಅದಾಕತ್ತದು.
ಅಲ್ಲಿ ಇಟ್ಟೆಲ್ಲ ಯಾಕೆ ಮಾತು ಬರ್ದಿತ್ತು? ಆಗ ಆಗೋದಿಲ್ಲ ಅಂದಿದ್ರೆ ಬ್ಯಾರೆ ತಗೊಂಡ್ ತುದ್ದರ ಮಾಡ್ಕೋತಿದ್ದೆ. ಇದು ಒಂದು ಪ್ರೀತಿ ಮಾತು, ಇದು ಮಾತು ದೇವ್ ಬಂದರ್ಗತ್ತು ನಾಟಕ ಮಾಡಿದ್ಯಾ?
ಹ್ಞೂ
ನಾ ಮನೆ ಕದೆ ಬಾನಿ ಏಳೆಂಟು ಹುಡುಗರು ತಗೊಂಡ್ ರೇಪ ಮಾಡಿಸ್ತೀನಿ.
ಏನ
ಏಯ್ ಹಾಕೋ.
ಏಯ್
ಮತ್ತ ಯಾತು ನಾಟಕ ಮಾತಾಡ ಮತ್ತ ನಾನು ನನಗೆ ತಿತ್ತ ಬರಂಗ ಮತ್ ಮೌಲದ್ ಬರ್ತವೆ ಸರ್ದಿತ್ತದ ಗಂಟು ಮತ್ ನೀನ್ ನಡುವ ತಂದೆ ಅದನ್ನ.
ಹೋಗ್.
ಅವಿ ನೀವ್ ಹೆಂಗ್ ನಾಟಕ ಮಾಡಿದ್ರ ನಾನು ಹಂಗ ನಾಟಕ ಮಾಡಿದ್ದೆ.
ಏಯ್
ಸರಿ ಅಲ್ಲೇ ಜಳಕಿಲ್ಲ ಜಾಪತ್ತಲ್ಲ ಚಿಂಗ್ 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 ನಾರ್ತಾನ.
ಏ ಮಾಮ ಬರೋದು ಬಂದಿ, ನಮ್ಮದು ಮದುವೆ ಮಾಡಿ ಆಶೀರ್ವಾದ ಮಾಡಿಬಿಡು ಮಾಮ.
ಆವಾ ಆವಾ.
ಆ ತಮ್ಮ ಅಣ್ಣ ಆಶೀರ್ವಾದ ಮಾಡ್ಬಿಡಣ್ಣ.
ಎದಕ್ಕೆ ಬಂದಿದ್ನಿ, ಎದಕ್ಕೆ ಹಚ್ಚಿದ್ರು ನನ್ನ?
ನನಗೂ ಅಣ್ಣ ತಮ್ಮ ಯಾರೂ ಇಲ್ಲ, ಎಲ್ಲ ನೀನೇ ಈಗ.
ತಂಗಿ
ಆ.
ತಂಗಿ ತಂಗಿ
ಆ ತಂಗಿ ಅತ್ತಾನು ಏನ್ ತಗಿ ಅತ್ತಾನು?
ತವರಿಗೆ ಬಾ ತಂಗಿ, ಬೆಡ್ರೂಮಿಗೆ ಬಾ ತಂಗಿ, ಒಳಕತ ಬಾ ತಂಗಿ ಲೈಟರ್ ಬಾ.
ಆ ಯಾಕ?
ಏಯ್
ಬೆಡ್ರೂಮ್ ಬಾ ಅಂತ
ಬಾಯಾಗ ಮನಕಾಯ ತುರುಕ್ ನಿನಗ.
ಏ ಬೆಡ್ರೂಮ್ ಕೆಳಕ್ ಬಾತು ತಂಗಿ ಐತಿ.
ಇಲ್ಲ, ಮತ್ತ ತಂಗಿಗೆ ಉಡಿ ತುಂಬಿ ಕಳಿಸ್ಬೇಕು.
ಹಾ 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 ಹಿಂಗ.
ಅದಕ್ಕ ಜಂಪರ್ ಪೀಸ ಜಂಪರ್ ಪೀಸ ಬೆಡ್ರೂಮಿನ ಟೆಜುರಿಯಾಗ ಅದಾವ.
ಬೆಡ್ರೂಮ್ನ್ಯಾಗ ಕಳಿಸ್ತೇನೆ ನೋಡಿ ತುಂಬುದು.
ಹಾ ಹಾ
ಅದಕ್ಕೆ ಆಕಿನ ಬೆಡ್ರೂಮ್ ಮಟ್ಟ ಬಂದಳಂದ್ರ
ಏನ್ ಬೇಡಾಳಪ್ಪ, ನಾವು ಮದುವೆ ಹಾಕೋ ಆಶೀರ್ವಾದ ಮಾಡ.
ಆಗ್ರಪ್ಪ ಆಗ್ರ. ಹಣ್ಣೆಲ್ಲಿ ಉದುರುವಾಗ ಹಸಿರಲ್ಲಿ ನಗತೆ ತತ್ತ. ಯೋಗಿ ಪಡೆದ ಯೋಗಿಗೆ, ಜೋಗಿ ಪಡೆದ ಜೋಗಿಗೆ.
ಹಾ ಮಂತ್ರ ಹೇಳ, ಮಂತ್ರ ಹೇಳ.
ಯೋ ಯೋ ಯೋಗಿ ಪಡ್ದ ನಾವು ಸೀಸನ್ ಜೋರು ಹೇಳ್ತ ನಾವು ಹೈಟೆಕ್ ಮಂತ್ರ ಹೇಳ.
ಮಂತ್ರ ಹೇಳ, ಮಂತ್ರ ಹೇಳ.
ಹಾ ಏ ಹೊಯ್ಕೋತೇನ?
ಇವು ಮಲ್ಲಯ್ಯ ಸ್ವಾಮಿಗಳ ಮಂತ್ರ.
ಹಾ ಹೊಯ್ಕೋರು ಹೊಯ್ಕೋ.
ಏ ನಾಲ್ಕು ಮಂದಿ ಮೆಚ್ಚುವಂಗ ಮದುವೆ ಆಗಿದ್ರಿ ಅಂದ್ರೆ ಸ್ವಾಮಿಗಳು ಬಂದ್ ಮಂತ್ರ ಹೇಳ್ತಿದ್ರು. ಆದ್ರೆ ನೀವು ಮದುವೆ ಆಗಾಕತ್ತದ ನನ್ನ ಪ್ರೀತಿ ಕೊಂದ ನನ್ನ ಪ್ರೀತಿ ಮೇಲೆ ಮದುವೆ ಗೋರಿ ಮೇಲೆ ಮದುವೆ ಆಗ್ತೀರಿ ಅಂದ್ಮೇಲೆ ಇವ ಮಂತ್ರ ಹಾಕಿದ್ರ ಆಗ್ರಿ, ಆಗ್ಲಿಕ್ಕೆ ಹೊಯ್ಕೋತ ಹೋರಿ.
ಹಾ ಹೊಯ್ಕೋರು ಹೊಯ್ಕೋ.
ನಾವು ಹೊಯ್ಕೊಲ್ಲಾಕ್ ಬಿಡ್ರಿ, ನೀವು ಆಶೀರ್ವಾದ ಮಾಡ್ರಿ.
ಹೋಗಿ ಬರ್ಲೇನ ಅಣ್ಣ?
ನೀನ್ ನೀ ಅಣ್ಣ ಅಂದ್ರು ನನ್ನ ಪಾಲಿಗೆ ನೀ ತಂಗಿ ಅಲ್ಲ.
ಹ?
ಇನ್ನು ಮ್ಯಾಲಿದ್ದ ನನಗ ನೀ ತಗಿ,
ಹೇ ತಂಗಿ,
ಏ
ನಡುವಿನ ಪೂಜೆ ನೀ ನುಂಗಿ. ಅದಕ್ಕೆ ಇನ್ನು ನನ್ನ ಪಾಲಿಗೆ ತಗಿ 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 ಅಷ್ಟ.
ಬೇಡ.
ಅಣ್ಣ ಅನ್ಬೇಡವ, ಇನ್ನ ಕಾಲ್ಮರಿ ತಗೊಂಡ್ ನೀವು ಚೂಪಳು ಉಸುರಾಗ ಬಡಿಕರ. ಪ್ರೀತಿ ಮಾಡ್ಬೇಕಾರೆ ಚಿನ್ನ ರನ್ನ ಮುದ್ದು ಬಂಗಾರ ತರ ಕೈ ಕೊಟ್ಟು ಹೋಗ್ಬೇಕಾದ್ರ ಅಣ್ಣ ಅಂದ ಕೈ ತೊಳ್ಕೊಂಡು ಹೋಗ್ತಾರ. ನೀವೆಲ್ಲ ಓದಾರ ಚಂಗ ತೊಕ್ಕಿರ ನೀವು.
ಈಗ್ಯಾರ ಏನಾಗೈತಿ? ಈಗ ಏ ಈಗ್ಯಾರ ಏನಾಗೈತಿ? ಗಟ್ಟಿ ಮನಸ್ಸ ಮಾಡ, ಬರ್ತೀನ ನಿನ್ನ ಜೋಡ.
ಬಾ
ಗಟ್ಟಿ ಮನಸ್ಸ ಮಾಡ, ಬರತೀನ ನಿನ್ನ ಜೋಡ. ಗಟ್ಟಿ ಮನಸ್ಸ ಮಾಡ, ಬರತೀನ ನಿನ್ನ ಜೋಡ. ನನ್ನ ಕೈ ನೀ ಬಿಡಬ್ಯಾಡ, ಕಟಕರ ನೀನು ಕೊಡಬ್ಯಾಡ. ಜಿಗಿತೇನೋ ಬಾವಿ ಜಿಗಿತೇನೋ, ಕೊಡ್ತಾರೋ ನನ್ನ ಕೊಟ್ಟಾರೋ.
ನಾವು ಮಾಡಕ ಹಾಕಿ ಮಾಡಿಸ್ಕೊಳಕ್ ತಯಾರದಣ, ಮಾಡಕ್ ತಯಾರದ ನಡುವೆ ಸಮಾಧಾನ.
ಏ
ಸಮಾಧಾನ ಬಿಡಿಸಿ ಹೇಳ ಅದನ್ನ.
ಇರಲ್ಲ, ಇನ್ನೇನ್ ಮಾಡ್ಬೇಕು ನಾನು?
ಏ ಹೋಗ್ ಹೋಗ್ ನೀನ್ ನಡೀನ.
ಏನ್ ಮಾಡ್ಲಿ ಹೋಗಿ?
ಆ ಪೂಜೆ ಮಾಡ, ಪೂಜೆ ಹೋಗ.
ಏ ಸೆರೆ ಕುಡಿತಾನ ಫುಲ್ ಏನ್ ದಾರದ ಅಂಗಡಿ. ಏ ಮುದಳ್
ಹಾ ಸರಿ ಕೊಡುತ್ತಾನೆ, ಸರಿ ನಿಮ್ಮ ಅಪ್ಪಂದು ಬಿಲ್ ಕೊಡ್ತಾನ ಅಲ್ಲೇ ಬೋಸಡಿಕೆ ಅಲ್ಲಿ ಸರಿ ಕೊಡುತ್ತಾನ. ಸರಿ ಹಾಗ
ಏ ಈಕಿ ಚಿಂತ್ಯಾಗ ಸೆರೆ ಕುಡ್ ಸಾಯ ಯಾಕೋಲೆ?
ಸಾಯಂಗಿಲ್ಲಲೇ. ನೀವೆಲ್ಲ ತಿಳ್ಕೊಂಡಿರ್ಬೋದು, ನೀ ಕೈ ಕೊಟ್ಟ ಮೇಲೆ ನಾ ಯಾವ್ದಾರ ಮಾಚಕ್ನವ್ರ ಬಾರ್ ಅಂಗಡಿ ಶಿಸ್ತ ಸೆರೆ ಕೊಡೋದ ಕಳ್ ತೂತು ಬೀಳಿಸ್ಕೊಂಡ್ ಸಾಯ್ತಾನ ಅಂತ ನೀ ತಿಳಿದಿರ್ಬೋದು. ಆದ್ರೆ ನಾ ಸಾಯಂಗಿಲ್ಲ. ಯಾಕಂದ್ರ ಪ್ರೀತಿ ಮಾಡಕ್ ಇನ್ನೂ ಸಾವಿರಾರು ಹುಡುಗಿಯರು ಸಿಗ್ಬೋದು. ಆದ್ರೆ ನಿಮ್ಮ ಚಿಂತೆಯಾಗ ಏನಾರ ನಾವು ಕುಡ್ದು ಸತ್ತು ಹೋದ್ರ ನಮ್ಮನು ನಮಗ ನಮ್ಮ ಅಪ್ಪ ನಮ್ಮ ಅವ್ಗ ಇನ್ನೊಬ್ಬ ಮಗ ಸಿಗಂಗಿಲ್ಲ.
ಹಾ ಆ ಯಾಕ?
ಯಾಕ?
ಯಾಕಂದ್ರ ನಮ್ಮವ್ವ ನಮ್ಮವ್ವನ್ ಮೊನ್ನೆ ಮೊನ್ನೆ ಮಕ್ಕಳ ಆಪರೇಷನ್ ಆಗಿತ್ತ.
ಏ
ನಮ್ಮ ಅಪ್ಪಿನ ಎಟ್ಟ ಸೆಂಡ್ ಮಾಡಿದ್ರು ನಮ್ಮ ಮೌನ್ ರಿಸೀವರ್ ಗೌರ್ಮೆಂಟ್ ದವಾಖಾನೆ ಕಿತ್ತೋಗದಾರ.
ಎಟ್ಟ ತಲಿ ಓಡಿಸಿದ ನೋಡ್ರಿ ಇವ.
ಸಾಯಂಗಿಲ್ಲ ಬಿ, ದೊಡ್ಡವ್ರ ಒಂದ್ ಮಾತು ಹೇಳ್ಯಾರ.
ಮಳಿ ಹೇಗೆ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ನೀನು ಬೆಳಂಗಿಲ್ಲ.
ಓ
ಮಳಿ ಹೇಗೆ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ನೀನು ಬೆಳಂಗಿಲ್ಲ.
ಆ
ಶಿರೋಳ ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕೆ ಚಿಕ್ಕಾಲಗುಂಡಿ ವಿಠಲ್ ನೀನ್ ನಿಂದ್ರಂಗಿಲ್ಲ.
ಆ
ಒಂದಲ್ಲ ಒಂದಿನ ಮಳೆ ಆಗಿ ಆಕೈತಿ. ಹಂಗ ಕೈ ಕೊಟ್ಟು ಹುಡುಗಿ ಜಾಗಕ್ಕೆ ಮತ್ತೊಂದ ಸುಂದರವಾದ ಹುಡುಗಿ ಬಂದ ಬರ್ತೈತಿ. ತಾಳ್ಮೆ ಅನ್ನೋದಿರ್ಬೇಕು.
ಬರ್ತಾ ಬರ್ತಾ
ಆ ತಾಳ್ಮೆ ಅನ್ನೋದು ಪ್ರತಿಯೊಬ್ಬ ಗಂಡಸರಿಗೆ ಆ ದೇವ್ರು ಕೊಟ್ಟ ಕಳ್ಸ್ಯಾನ. ನಿನಗೇನ ಆ ದೇವ್ರ ಬಂಗಾರನೂ ಹಚ್ಚಿಲ್ಲ, ಬೆಳ್ಳಿನೂ ಹಚ್ಚಿಲ್ಲ.
ಏ ಆಗ ಆಗ
ಆ ಎಕ್ಕತ್ತ ಹಾಗ ಏ ಹೋದರ ಹೋಗಿಲ್ಲ ಬಂದರ ಬಾರ, ಹೋದರ ಹೋಗಿಲ್ಲ ಬಂದರ ಬಾರ, ಐಶ್ವರ್ಯರ ಏನ ನೀ ಐಶ್ವರ್ಯರ ಏನ,
ಏನಾಯ್ತ?
ನಿನಗೇನ ಬಂಗಾರ ಚಾರಣ, ನಿನಗೇನ ಬಂಗಾರ ಚಾರೇನ, ನಿನಗೇನ ಬಂಗಾರ ಚಾರಣ, ನಿನಗೇನ ಬಂಗಾರ ಚಾರಣ.
ಅಡ ನಾಯಿ ತಂದು ಬಿಟ್ಟು ಹುಷಾರ. ಬಂದರ ಬರ್ತೀನಿ ಹೋದರ ಹೊಕ್ಕಿನಿ, ಬಂದರ ಬರ್ತೀನಿ ಹೋದರ ಹೊಕ್ಕಿ, ಅತ್ತೆ ಮಗನೇನು ನೀನು, ಅತ್ತೆ ಮಗನೇನು, ನೀ ಏನ ಬಂಗಾರ ಕೊಡ್ಸಿ ಏನೋ, ನೀ ಏನ ಬೆಳ್ಳಿ ಕೊಡ್ಸಿ, ನೀ ಏನ ಬಂಗಾರ ಕೊಡ್ಸಿ ಏನೋ, ನೀ ಏನ ಬೆಳ್ಳಿ ಕೊಡ್ಸಿ ಏನೋ.
ಬಿಡಬೇಡ. ಏಯ್ ಅಲ್ರ ಕೇಳ ಅವನು, ಬಿಡಬೇಡ ಅವನು.
ನಿನಗೆಲ್ಲಿ ಬಂಗಾರ ಬೆಳ್ಳಿ ಕೊಡಿಸ್ಲಿವ? ನನ್ನ ಅಂಡ್ರು ಇರೋ ತೂತು ಬಿದ್ದವು ತಗೊಳ್ಳತ್ರ ನೋಡ್ರಪ್ಪ. ಅಲ್ಲಿ ಕಿಸಿಬೇಡ್ರಿ. ಇಟ್ಟಿಟ್ಟು ಹುಡುಗರ್ನು ಅದಿರಿ, ದೊಡ್ಡರು ಅದಿರಿ, ನನ್ನ ವಯಸ್ಸಿನವ್ರು ಅದಿರಿ. ಯಾವಾಕಿಗೆ ಒಂದು ಹಿರ್ಬಿನ್ ಕೊಡಿ ಸಳಗಾಲಾಗಕ್ಕೆ ಹೋಗ್ಬೇಡ್ರಿ.
ಹಾ
ಯಾಕಂದ್ರೆ ಯಾವಾಕಿನೂ ಕೊಡಿಸ್ಕೊಂಡು ನಮ್ಮ ಜೋಡಿ ಬಾಳೆ ಮಾಡೋದು ಅಟ್ರಾಗ ಐತಿ.
ಹೌದೌದು, ತಿಳ್ಕೊಂಡಿ ಅಲ್ಲ.
ನಮ್ಮನ್ನೆಲ್ಲ ಕೆತ್ತಿ ಮತ್ತೊಬ್ಬನ ಮನೆ ದೀಪ ಹಚ್ಚು ಹಚ್ಚು ಹೆಣ್ಮಕ್ಳ ಭಾಳ ಆಗ್ಯಾರ. ಬ್ಯಾಡ, ನಿನಗೆಲ್ಲಿ ಬಂಗಾರ ಬೆಳ್ಳಿ ಕೊಡಿಸ್ಲಿ?
ಹ್ಮ್
ಇನ್ನು ನಮ್ಮನ್ನ ಹೆತ್ತ ತಂದೆ ತಾಯಿಗೆ ಹೊಟ್ಟೆ ತುಂಬ ಊಟ ಹಾಕಿ ಜ್ವಾಕಿಲೆ ನೋಡ್ಕೊಂಡ್ರ ಆ ದೇವ್ರು ನಮ್ಮನ್ನ ಸ್ವರ್ಗ ಕರ್ಕೊಂಡು ಹೋಗ್ಕಾನ.
ನಡೆ. ಹ್ಮ್
ನಿನ್ನಂತವ್ರು ಕೊಡಿಸಿ ಮನಿ ಮಠ ಮಾರ್ಕೊಂಡೇವು ಅಂದ್ರೆ ಅದಟ್ ಸ್ವರ್ಗ ಇಲ್ಲ, ನರಕದಾಗ ಸಾಯಿರೋ ನಿಮ್ಮವ್ರು ಇಲ್ಲೇ ನುಗ್ಗಿಸ್ತಾನ.
ಹೌದೌದೌದು, ಹೇಳೋದು ಪುರಾಣ ತಿನ್ನೋದು ಬದ್ನೇಕಾಯಿ ಹೇಳಪ್ಪ.
ನಿನಗೆಲ್ಲಿ ಬಂಗಾರ ಬಾಗಿಲು ಹನಿಗೆ ಬಡ್ದಾಗ ಅಲ್ಲವೇ, ಇಲ್ಲೇ
ಕರೆ ಕರೆ
ಬಡ್ದೈತಿ ಬಡ್ದೈತಿ,
ಬಾಗಿಲೈತಿ ಅನ್ನೋದು ಗೊತ್ತಾಗೋದು.
ಹೌದು, ಬಡ್ದೈತಿಲ್ಲ ಈಗ.
ಈಗ ಬಾಗ್ಲು ಗೊತ್ತಾಗೈತಿಯಪ್ಪ, ಹೇಳಪ್ಪ ಮುಂದಿಂದು.
ನಿನಗೆಲ್ಲಿ ಬಂಗಾರ ಬೆಳ್ಳಿ ಕೊಡಿಸ್ಲಿ?
ನಿನಗೆಲ್ಲಿ ಬಂಗಾರ ಬೆಳೆ ಕೊಡ್ಸೋದ? ಚಂದಂಗ್ ಬಾಳೆ ಮಾಡ್ಕೊಂಡ್ ತಿತ್ತನ ಹೋಗಣ.
ಏ
ಹೇ ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಅತ್ತಿಯ ಮಗಳೇನ ನಿಮ್ಮ ಅವನ ಮಗಳೇನ,
ಹ್ಮ್ ಏನು ಹೇಳಪ್ಪ?
ಲತಮ್ಮವ್ವ,
ನೀ ಏನ ಕಟ್ಕೊಂಡಾಕಿ ಹಣ ನನ್ನ ಇಟ್ಕೊಂಡಾಕಿ, ನೀ
ಏಯ್
ಏಯ್
ಏನ ಕಟ್ಕೊಂಡಾಕಿ ಹಣ ನನ್ನ ಇಟ್ಕೊಂಡಾಕಿ ಹಣ.
ಏಯ್
ನೀ ಏನ್ ತಮ್ಮಂದ ತೂತ್ರ ಚಿಲ್ಲರ್ ಮತ್ ನಡೆ.
ನಡಿಯ ನಡಿಯ ನಡಿಯ.
ಏ ನಡೆ ನಡಿಯಕ್ಕೆ ನಾನು ಹೇಳ್ತಿದ್ದಾಳ.
ಚಿಲ್ಲರ ಗಂಡಂತ ಮೊದಲನ ಗೊತ್ತಿದ್ರ ಚಿಪ್ಪಾಡ್ಯಾಗಾಕಿ ಸುಡತಿದ್ನೋ, ಲವರ್ ಸತಾನಂತ ಅದಾನೆ ಪದ ಹಾಲ ಕುಡ್ಕೊಂತ ಇರತಿದ್ನೋ, ಲವರ್ ಸತಾನಂತ ಅದಾನೆ ಪದ ಹಾಲ ಕುಡ್ಕೊಂತ ಇರತಿದ್ನೋ, ಚಿಲ್ಲರ ಗಂಡಂತ ಮೊದಲನ ಗೊತ್ತಿದ್ ಚಿಪ್ಪಾಡ್ಯಾಗಾಕಿ ಸುಡತಿದ್ನೋ, ಲವರ್ ಸತಾನಂತ ಅದಾನೆ ಪದ ಹಾಲ ಕುಡ್ಕೊಂತ ಇರತಿದ್ನೋ, ಲವರ್ ಸತಾನಂತ ನಿಮಗ ಹಾಲ ಕುಡ್ಕೊಂತ ಇರತೀನೋ.
ಸಾಹಿತ್ಯ ಬರ್ದ ಏನಾರ ನೀ ಹಾಡ ಕೇಳಿದ್ರ ಹಗಲತ್ತು ಉರ್ಲಾಕೊಂಡ್ ಸಾವ್ತಾನ.
ಸಾಯ್ಲಿ ಅಂತ ಹಾಡಾಕತ್ತೀನಿ ನಾನು,
ಇಲ್ಲ, ಅವನ್ ಬರ್ದದ ಸಾಹಿತ್ಯಕ್ಕಿಂತ ನೀ ಕಟ್ಟಿದ ಸಾಹಿತ್ಯನ ಬಾರಿ.
ಸಾಯ್ಲಿ ಅಂತ ಹಾಡಾಕತ್ತೀನಿ.
ಇದ್ರಾಗ ತಾಳಿ ಕಟ್ಟಿದ ಗಂಡ ಯಾರು, ಲವರ್ ಯಾರು ನಿನಗೆ?
ನಾನು ಗಂಡ.
ನನ್ನ ಗಂಡ
ಅಂದ್ರ ನೀ ಚಿಲ್ಲರ್ ಆದಿ.
ಏ ಯಾಕ
ಮತ್ತ ಆಕಿ ಏನಂದಳಾಕಿ? ಚಿಲ್ಲರ್ನ ಗಂಡ ಅಂತ ಮೊದಲ ಗೊತ್ತಿದ್ರೆ ಚಿಪ್ಪಾಡ್ಯಾಗ ಹಾಕಿ ಸುಡ್ತಿದ್ದ.
ಲವ್ ಮಾಡಿದವ. ಏ
ನೀ ಗಂಡ ಹಾಕಲ್ಲ ಅದಕ್ಕ ನಿನಗೆ ಹೇಳಾಕತ್ತಾಳ.
ಚಿಲ್ಲರ ಗಂಡ, ಗಂಡ ಅಲ್ಲ ಗಂಡ. ನೇ ತಿಳ್ಕೊರೋ, ಏ
ತಿಳ್ಕಾರು ಮೊದಲು ತಿಳ್ಕೊ.
ಹುಯ್ ಹುಯ್ this is ಗಂಡ ಮಿಂಡ ಪಂಡ ಪಿಂಡ್ರಿ.
ತಿಳ್ಕೊರೋ. ಏ ನಿನಗ ಏ ಪಿಂಡ್ರಿ ನಿನ
ಎಲ್ಲಿ ಸುಡ್ತೇವ ಮೊದಲು ಹೋಗು ನೀ.
ಸತ್ತರ ಸಾಯಿ ನೀಯ ತಿಳಿದ ನಾಯಿ ನಡಬಾರಕ ಕೊಟ್ಟಿದ್ದಿ ಕೈ. ಸತ್ತರ ಸಾಯಿ ನೀಯ ತಿಳಿದ ನಾಯಿ ನಡಬಾರಕ ಕೊಟ್ಟಿದ್ದಿ ಕೈ. ನಾ ಪ್ರೀತಿಯಾಗಿಲ್ಲ ಹುರಳ ನೀ ಮಾಡ ಬೇಡ ಮರಳ. ನಾ ಪ್ರೀತಿಯಾಗಿಲ್ಲ ಹುರಳ ನೀ ಮಾಡ ಬೇಡ ಮರಳ. ಪ್ರೀತಿ ಮಾಡಿ ಕೈಯ ಕೊಟ್ಟ ಎಲ್ಲಿ ನೀವಾದಿ. ಸತ್ತರ ಸಾಯಿ ನೀಯ ತಿಳಿದ ನಾಯಿ ನಡಬಾರಕ ಕೊಟ್ಟಿದ್ದಿ ಕೈ. ಈಗಾರ ತಿಳ್ಕೊ ನಾಯಿ, ನಾಯಿ ಈಗಾರ ತಿಳ್ಕೊ ನಾಯಿ. ಆ ನಾಯಿನ ಬಿಡ್ತೀನಿ.
ಹಟ್ ಹಟ್
ಅಳೆ ಅಳೆ ಅಚ್ ಅಚ್ ಅಚ್
ಹಟ್.
ಆ ನಾಯಿ ತಂದ ಬಿಡುತ್ತ ನಮ್ಮ
ನಡೆ
ಹಿರಲ್ದ ಕ್ಲಾಸ್ ಮಗ ಈಗೇನ್ ಹೋಗ್ಬೇಕಲ್ಲ, ಇಬ್ರು ಕುಡಿ ಮದುವೆ ಆಗಿರಿ, ಚೆನ್ನಾಗಿ ಸಂಸಾರ ಮಾಡ್ರಿ.
ಹೋಗ್ಬೇಕು. ಹ್ಮ್ ಹ್ಮ್
ಒಂದ್ ವರ್ಷ ತುಂಬಿಗುಡದ ಏಳೆಂಟು ಮಕ್ಳು ಮರಿ ಮಾಡ್ಕೊರಿ.
ಅಂದ್ರೆ ಹಂದಿನ ಮಾಡಿ ಏನು?
ಏಯ್ ನಮ್ಮೇನ ಹಂದಿ ಮರಿ ಬಿಡಿದೇನ?
ಆ
ಗುದ್ದಾಡ್ರು ನಿಮ್ಮ ಮ್ಯಾಲ ನಿಮ್ಗ ಗ್ಯಾರಂಟಿ ಇಲ್ಲ.
ಯಾಡಾದ್ರ ಸಾಕಲ್ ದೋಸ್ತ.
ಎರಡು
ಹಾ,
ಇಷ್ಟು ಚೆನ್ನಾಗಿ ಆಶೀರ್ವಾದ ಮಾಡಿ ಹೋಗುವಂತ ದೊಡ್ಡ ಮನಸ್ಸ ದೇವ್ರು ನನಗೆ ಕೊಟ್ಟಿಲ್ಲ.
ಹಾ ಮತ್ತೆ
ಹ್ಮ್ ಇಲ್ಲಿ ಕುತ್ತಾರೊಳಗೆ ಏನಿಲ್ಲ ಅಂದ್ರೆ ನಮ್ಮ ಕಂಪ್ನಿನ ಐತಿ, ಒಂದ್ ಇಪ್ಪತ್ತು ಮಂದಿಗಾರ ಹುಡುಗಿಯರ ಕೈ ಕೊಟ್ಟೇ ಇರ್ತಾರೆ. ಕೊಟ್ಟಾರಲ್ಲವಪ್ಪ.
ಕೊಟ್ಟಾರ. ಆ ಇವಂಗ್ ಯಾರು ಕೊಟ್ಟಿದ್ದಾರ?
ಹೌದು.
ಹೌದಲ್ಲ ಕುರ್ಸಲಿ ಅಬ್ಸಾಳ ಹರ ನಿಮ್ಮ ಅಪ್ಪ ಏಟ ಗಪ್ಲಿ.
ಅನ್ನೊಂದ ಪ್ರೇಮಿಯ ಇನ್ನೊಂದ ಪ್ರೇಮಿಯ ಶಾಪ. ಯಾರು ನಮ್ಮಂತ ಪ್ರೀತಿಗೆ ಮೋಸ ಮಾಡಿ ಮತ್ತೊಬ್ಬನ ಮದುವೆ ಆಗಿ ಹೊಕ್ಕಿರಲ್ಲ, ನಿಮ್ಮದು ಎಲ್ಲರದು ಫಸ್ಟ್ ನೈಟ್ ದಿವಸ ಕಾಟ ಮುರಿದು ನಡ ಮುರಿದು ಹೊಯ್ಕೊತ ಹೋರಿ.
ಹ್ಮ್ ಯಾಕ?
ಕೆಬ್ಬಣ ತರ್ತು ಕಾಟ ಕೆಬ್ಬಣದು.
ಯಪ್ಪ, ನೊಂದ ಪ್ರೇಮಿಗಳ ಶಾಪಕ್ಕೆ ಕಲ್ಲಿಂದಾದ್ರೂ ತಡೆಯಂಗಿಲ್ಲ.
ನಾವ್ ಕಾಟನ ಹಾಕಂಗಿಲ್ಲೋ.
ಭೂಕಂಪ ಆಗಿ ಒಳಗ ಹೋಗ್ರ
ನೀವು ನಾವು ಸಾತ್ರ ಸಾಯ್ಲ್ ಹೋಗೋ.
ಆಯ್ತು ಸಾಯ್ಬೇಕು.
ಗೆಳತಿ, ನೀ ಬೇಕಂದಿದ್ರೆ ನನ್ನ ರಕ್ತನ ಬಸದ ನಿನಗೆ ತಿಲಕ ಮಾಡಿ ಹಚ್ಚಿ, ನನ್ನ ಕಳ್ಳೆಲ್ಲ ಬಸದು ನಿನಗ ತಾಳಿ ಮಾಡಿ ಕಟ್ಟಿ.
ಅಯ್ಯ ಅಯ್ಯ ಯವ್ವ ಯಾವ
ನನಗೆ ಎಲ್ಲವೆಲ್ಲ ಫೋನಿಸ್ ಏನ್ ಬಸ್ಸಿಲಿ ಎಲ್ಲಿ ಬಸ್ಸಿಲ್ಲ ಹೋಗ ಇವ ನಂದು ಕಪ್ಪ ಬಸ್ಸಿ ಆಗೈತಿ ಬಾಳೆ. ಹರ ಎಲ್ಲವೂ ಎಲ್ಲ ಪೋನಿಸಿ ನಿನಗೆ ಹಂದ್ರ ಹಾಕಿ ಹನುಮಂತವ್ರ ಗುಡಿಯಾಗ
ಬಾ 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 ಬಾ
ಚುನ್ಮರಿ ಬಾಳೆಯನ್ನ ಕೊಟ್ಟು ಮದುವೆ ಹಾಕಿದ್ನೆಲ್ಲ ಗೆಳತಿ.
ಅಯ್ಯ ಅಯ್ಯ
ಅದು ಇದು ಬಿಟ್ಟ ಹಿಂಗ್ ಮಾಡಿದೆಲ್ಲ ಗೆಳತಿ, ಹಿಂಗ ಮಾಡಿ.
ರಂಬಸ್ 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 ಒಂದಿಟ್ಟು ಹೋಗು, ರಂಸೋಗು ರಂಸೋಗು ಯಪ್ಪ ರಂಸೋಗು.
ಏಯ್
ನಾ ಸುಮ್ಮನೆ ಇದ್ದೆ,
ಅವನು ಕೀಲಿ ಬಾಬಾ ಗೋಪಾಲು.
ನಾ ಏನು ಮಾಡೇ ಇಲ್ಲ ಅವಿ. ಸುಮ್ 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 ಅಮಾಯಕ ಹುಡುಗ್ರ ಮೇಲೆ ಇದು ಅತ್ಯಾಚಾರ ಮಾಡಿದ್ರೆ ಕೇಸ್ ಆಕಾವವಿ. ಹಂಗೆಲ್ಲ ಮಾಡ್ಬಾರ್ದು ನೀವು. ಈಗೇನು ಹೋಗ್ಬೇಕಲ್ಲ, ಆಯ್ತು, ನಾನು ನಿನ್ನ ಬ್ಯಾಡ ಅಂತ ಬಿಟ್ಟು ಹೊಕ್ಕನ.
ಹೋಗ ಹೋಗ, ಏ ಹೋಗೋ ಹೋಗ.
ಹಕ್ಕನ ಹಕ್ಕನ ಬ್ಯಾಡ ಅಂತ ಬಿಟ್ಟು ಹೊಕ್ಕನ.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದ ಮಾಡಲಿ ನಾವು ಮಾನ.
ಏ
ಇಬ್ಬರು ಕುಡಿ ತಕೊಂಡ ಫೋಟೋ ಮಂದ್ಯಾಗ ತೋರಿದ್ರ ಅರ್ಧ ಹೋಗತಿದ್ದ ನಿನ್ನ ಒಗತನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳಾಣ, ಮೆಟ್ಟುವ ಚಪ್ಪಲ ಹರಿತಂತ ಬಿಟ್ಟೇನ.
ಆ, ಅಬ್ಬಾ, ಏಯ್
ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲು ಕಣ್ಣ ಕುಂತೆಲ್ಲ ಹಾವಿಗೆ ಹಾಲುಣಿಸಿ ನೀ ಹೋದರ ಹೋಗ ಬಿಡುತ್ತನ ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ.
ಏ.
ಏಯ್, ಕಣ್ಣು ತೆಗೆದು ಮಾತಾಡೋ.
ನಾ ಏನು ತೆಗೆದು ಮಾತಾಡಿದ್ರೆ ಏನಾಗುದೈತಿ ನಿಂದ ಇವತ್ತ ಹಕ್ಕಕ್ಕ ಹಕ್ಕೈತಿ, ನೀ ಹೋಗ್.
ಏನೂ ಇಲ್ಲ. ಏ ಅಣಬೇಡ, ನಿನಗ್ ನಿಯತ್ತಿಲ್ಲೋ, ಅದಕ್ಕ ಬಿಟ್ಟು ಹೊಂಟಿ ನೀನು.
ಹೌದು ಹೌದು.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲಿನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲಿನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂದ ಬರತೈತಿ ಹದಗೆಟ್ಟಿ ಹುಡುಗ ಬರಗೆಟ್ಟಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ.
ಹೌದು ಪೂರ.
ಹೋಗ್ ಹಾಳಾಗಿ ಹೋಗ
ಅವಿ ನಾಳೆಗೆ ಟಂಗ ಇದನ್ನೆಲ್ಲ ಕಸ ಗೊಳೆ ಹಾಕಿ ಒಟ್ಟು ಉರಿ ಹಚ್ಚಿದ್ನಟ್ ಸುಟ್ಟು ಹೋಗ. ಇಕಟ್ಟು ರೊಕ್ಕ ತಂದು ನಾನು ಸುಡ್ಯಾಕತ್ತೆ ಹೋಗ್. ಹತ್ತು ರೂಪಾಯಿ ಪೇಮೆಂಟ್ ಕಡಿಮೆ ಕೊಟ್ರೆ ಮೂರು ದಿನ ಜಗಳ ಆಡ್ತಿ, ರೊಕ್ಕದಾಗ ಸುಡ್ತಾಳತ್ತ.
ಬಾ.